ಬಳ್ಳಾರಿ, ಬಳ್ಳಾರಿಗೆ ಹೋಗೋಣ. ಬಳ್ಳಾರಿ, not ಬೆಳಗಾಂ.
ನಮಸ್ತೆ ಸರ್.
ಬೆಳಗಾಂ ಆಮೇಲೆ. ಬಳ್ಳಾರಿ. ಹೇಳಿಮ್ಮ.
ನಮಸ್ತೆ ಸರ್. ಸರ್, ನಾವು ಪ್ರಾರಂಭ ಮಾಡಿದೀವಿ ಸರ್. ಬಹಳ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಜನಗಳು ಬಹಳ ಖುಷಿ ಪಡ್ತಿದ್ದಾರೆ ಸರ್. ಅದ್ರಲ್ಲೂ ಒಂದು ಓಲ್ಡ್ ಏಜ್ ಅಲ್ಲಿ ಇರುವಂತವ್ರು, ವುಮೆನ್ಸ್ ಎಲ್ಲ ಬಹಳ ಖುಷಿ ಪಡ್ತಾ ಇದ್ದಾರೆ ಸರ್. ಈಗ ಜಾಸ್ತಿ ಕರೆಗಳಾಗಿದೆ ಸರ್, ನಮ್ಮ ಮನೆಗೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ, ಈ ಏರಿಯಾಗೆ ಯಾವಾಗ ಬರ್ತೀರ ಅಂತ ಹೇಳಿ. ಗ್ರಾಜುವಲಿ ಒಂದು 2-3 ಒಂದು 3 ಮಂತ್ಸ್ ಅಲ್ಲಿ ನಾವು ಫುಲ್ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್. ಒಳ್ಳೆ ಗುಡ್ ರೆಸ್ಪಾನ್ಸ್ ಇದೆ ಸರ್.
ವೆರಿ ಗುಡ್, ಬಹಳ ಸಂತೋಷ. ವಿಶೇಷವಾಗಿ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತಾ?
ಎಸ್ ಸರ್, ಖಂಡಿತ sir.
As a lady SP, lady officer.
ಹೆಣ್ಮಕ್ಳೆಲ್ಲ ಬಹಳ. Yes sir, ನಾನು ಕಪ್ಪುಗಲ್ಲು ಒಂದು ವಿಲೇಜ್ಗೆ ಭೇಟಿ ಮಾಡಿದ್ದೆ ಸರ್. ಇದ್ರ ಸಂಬಂಧವಾಗಿ ಬಹಳ ಖುಷಿ ಪಟ್ರು ಸರ್ ಈ ಒಂದು ಕಾರ್ಯಕ್ರಮದ.
Very good. Kalaburagi,
ನಮಸ್ತೆ ಸರ್.
ಕಲಬುರ್ಗಿ ಅಲ್ಲ, ಇದು ಬೆಳಗಾಂ. ಬೆಳಗಾಂ ಹೋಗೋಣ. ಭೀಮಾಶಂಕರ್.
ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್, ಭೀಮಾಶಂಕರ್ ಸರ್. ಸರ್, ತಮ್ಗೆ ಮೊದಲಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಇದೊಂದು ವಿನೂತನ ಪ್ರೋಗ್ರಾಮ್ ಸರ್. ನಮ್ಮಲ್ಲಿ ಜನರು ತುಂಬಾ ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ ಸರ್. ಈಗಾಗಲೇ ನಮ್ಮ ಬೇರೆ SP ಗಳು ಹೇಳಿದಾಗೆ ನಮ್ಮ ಪೊಲೀಸರ ಬಗ್ಗೆ ಒಂದು ಸ್ಟಿಗ್ಮಾ ಇತ್ತು ಸರ್. ಪೊಲೀಸರು ಬರ್ತಾರೆ ಅಂದ್ರೆ ಒಂದ್ ರೀತಿಯಿಂದ ಅಂಜಿಕೆ, ಅಳುಕು ಸರ್. ಅದನ್ನ ನಾವು ಈ ಮನೆ ಮನೆಗೂ ಪೊಲೀಸ್ ವಿಧಾನದಿಂದ ತಪ್ಪಿಸಬಹುದು ಅಂತ ಹೇಳಿ ನಮಗೆ ಮನವರಿಕೆ ಆಗಿದೆ ಸರ್. ಅದನ್ನ ತುಂಬಾ ಆಕ್ಟಿವ್ ಆಗಿ ಮಾಡ್ತಾ ಇದೀವಿ. ಈಗಾಗಲೇ ಸರ್ ನಮ್ಮಲ್ಲಿ ಮುಂಚೆ 384 ಬೀಟ್ಗಳಿದ್ವು ಸರ್. ಈಗ ನಮ್ಮ ಒಟ್ಟು ಸಮೂಹಗಳನ್ನ ನಾವು 9,000ದಷ್ಟು ಮಾಡ್ಕೊಂಡಿದೀವಿ ಸರ್. ಈ ಸಮೂಹಗಳಿಗೆ ಒಬ್ಬ ಮುಖ್ಯಸ್ಥನ ನೇಮಕ ಮಾಡ್ಕೊಂಡು ಬೇರೆ ಬೇರೆ ಕಮ್ಯುನಿಟಿಯವ್ರನ್ನ ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಮಾಡಿದೀವಿ ಸರ್. ವಿಸಿಟ್ ಮಾಡ್ತೇವೆ ಸರ್. ಮತ್ತೆ ಪ್ರತಿಯೊಂದು ಪೊಲೀಸ್ ಠಾಣೆಯಿಂದ ನಾವು ಈ ರೀತಿ ಒಂದು ಪ್ಯಾಂಪ್ಲೆಟ್ ಅನ್ನ ಪ್ರಿಂಟ್ ಮಾಡಿ ಸರ್ ಅವರಿಗೆ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ಹೆಸರು, ನಂಬರು, ಅವರ ಬೀಟ್ ಸಿಬ್ಬಂದಿ, ಅದ್ರ ಜೊತೆಗೆ ಸರ್ ಈ ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಸೈಬರ್ ಕ್ರೈಮ್ಗಳ ಬಗ್ಗೆ ಮಾಹಿತಿ ಮತ್ತೆ ಆದ್ರೆ ಅಪ್ಪಿತಪ್ಪಿ ಏನಾದ್ರೂ ಆದ್ರೆ ತಕ್ಷಣ ಅವರು ನಮ್ಮ ಪೊಲೀಸರಿಗೆ ಕರೆ ಮಾಡ್ಲಿಕ್ಕೆ ERSS ನ 112 ನಂಬರ್ ಸರ್, ಮತ್ತೆ ಸೈಬರ್ ಕ್ರೈಮ್ಗೆ 1930 ನಂಬರ್. ಜೊತೆಗೆ ನಮ್ಮ ಪೊಲೀಸರು ಅವ್ರ ಜೊತೆ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಏನು ಬದಲಾವಣೆ ಆಗ್ಬೇಕು ಅನ್ನುವಂತ ಒಂದು ಫೀಡ್ಬ್ಯಾಕ್ ಅನ್ನು ಕೂಡ ನಮ್ಮ QR code Lok Spandana app ಮುಖಾಂತರ ತಗೊಳ್ತಾ ಇದೀವಿ ಸರ್. ಮತ್ತೊಮ್ಮೆ ತಮಗೆ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳು ಸರ್, ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀಡಿದ್ದಕ್ಕೆ sir.
Thank you, thank you, ಧನ್ಯವಾದಗಳು. ಲಾಸ್ಟ್ಗೆ ನಮ್ಮೂರ್ಗೆ ಹೋಗೋಣಪ್ಪ. ಲಾಸ್ಟ್ಗೆ ತುಮಕೂರ್ಗೆ. ತುಮಕೂರು ಅಶೋಕ್.
Sir, good morning sir.
ಹೇಳಿ Ashok.
Ashok sir. Sir, ನಾವು ಲಾಸ್ಟ್ ಸ್ಯಾಟರ್ಡೆ, ಸೆಕೆಂಡ್ ಸ್ಯಾಟರ್ಡೆಗೆ ಶುರು ಮಾಡಿದೀವಿ ಸರ್.
ಒಟ್ಟು 392 ಕ್ಲಸ್ಟರ್ಸ್ಗೆ ವಿಸಿಟ್ ಮಾಡಿಸಿದ್ವಿ ಸರ್. ಎಲ್ಲಾ ಪೊಲೀಸ್ ಸ್ಟೇಷನ್ಸ್ ಕಡೆಯಿಂದ ನಮ್ಮ ಅಧಿಕಾರಿಗಳು ನಾವು ಸಹ ಹೋಗಿದೀವಿ ಸರ್. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ನಮ್ಮ ಎಲ್ಲ ಕೆಲಸಗಳು ಏನೇ ನಮ್ಮ ಪ್ರೊಆಕ್ಟಿವ್ ಅಂಡ್ ರಿಯಾಕ್ಟಿವ್ ಕೆಲಸಗಳು ಏನೇನಿದಾವೆ ಸರ್, ಅರಿವು ಮೂಡಿಸೋದಾಗ್ಲಿ, ಇರುವ ಇನ್ವೆಸ್ಟಿಗೇಷನ್ ಅಂಡ್ ಎಕ್ಸಿಸ್ಟಿಂಗ್ ಎನ್ಕ್ವೈರೀಸ್ ಆಗ್ಲಿ, ಎಲ್ಲ ಈ ಕ್ಲಸ್ಟರ್ ಮೂಲಕ ಮಾಡುವಂತ ಅವಕಾಶ ಸಿಗ್ತಾ ಇದೆ ಸರ್. ಅಂಡ್ ಜನಾನು ಸಹ ತುಂಬಾ ಖುಷಿಯಾಗಿದ್ದಾರೆ ಸರ್. ಯಾಕಂದ್ರೆ ಯಾವಾಗಲೂ ಕೆಲಸದಿಂದನೇ ನಮ್ಮನ್ನು ಭೇಟಿ ಆಗಕ್ಕೆ ಇರುತ್ತೆ ಸರ್. ಬಟ್ ಈ ಇದರಲ್ಲಿ ಅವರು ಯಾವುದೇ ಕೆಲಸ ಇಲ್ಲದೆ ಒಂದು ಸೌಹಾರ್ದದಿಂದ ಭೇಟಿಯಾಗುವಂತ ಅವಕಾಶನೂ ಸಿಗ್ತಾ ಇದೆ ಸರ್. ಅಂಡ್ ತಮ್ಮ ಓನ್ ಡಿಸ್ಟ್ರಿಕ್ಟ್ ಆಗಿರೋದ್ರಿಂದ ಅವರು ಅದರಲ್ಲಿನೂ ತುಂಬಾ ಖುಷಿ ಪಡ್ತಾರೆ ಸರ್, ತಮ್ಮ ಡಿಪಾರ್ಟ್ಮೆಂಟ್ ಇಂದ ನಾವು ಹೋಗಿ ಮಾತಾಡ್ತಾ ಇದ್ವಿ ಅಂತ. ಸೊ ಇನ್ನು ಮುಂಚಿದ ನಮ್ಗೆ ಟೋಟಲ್ 551 ಬೀಟ್ಸ್ ಇದಾವೆ ಸರ್. ಅದರಲ್ಲಿ ಮಿನಿಮಮ್ ಈಚ್ ಬೀಟಿಗೆ ಅರೌಂಡ್ 10
ಅದನ್ನ ಆ ಡೇಟಾನ ನೀವು ಸಂಗ್ರಹಣೆ ಮಾಡಿಕೊಂಡ್ರೆ ನಿಮಗೆ ಅದನ್ನ ಡಿಜಿಟಲೈಸ್ ಮಾಡಿಕೊಂಡು ನಿಮ್ ಕೈನಲ್ಲಿ ಹೇಳ್ಕೊಂಡು ಹೋಗೋಕೆ ಅನುಕೂಲ ಆಗುತ್ತೆ. ಆದ್ರಿಂದ ಆ ಕೆಲಸ ಬೆಂಗಳೂರು ಸಿಟಿಯಲ್ಲಿ ಮಾಡಲಿ ಯಶಸ್ವಿಯಾಗಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇವತ್ತು ನಮ್ಮ 28 ಕ್ಷೇತ್ರ ಬೆಂಗಳೂರು ಸಿಟಿಯಲ್ಲಿ 28 ಕ್ಷೇತ್ರದಲ್ಲೂ ಕೂಡ ಈ ಕಾರ್ಯಕ್ರಮ ಆದಷ್ಟು ಶೀಘ್ರವಾಗಿ ಪ್ರಾರಂಭ ಆಗಬೇಕು. ಬೇರೆ ಕಡೆಯಿಂದ ಜನ ಬಂದು ನೋಡ್ಬೇಕ್ರಿ, ಬೇರೆ ಬೇರೆ ಸಿಟಿಯಿಂದ ಏನ್ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದೀರಾ ನೀವು, ಇದು ನಾವು ಕಾಪಿ ಮಾಡ್ತೀವಿ ಅಂತ ಹೇಳಿ ಚೆನ್ನೈನಿಂದನೋ ಹೈದರಾಬಾದಿಂದನೋ ಬಂದು ನೋಡ್ಕೊಂಡು ಹೋಗಂಗ ಆಗ್ಬೇಕು. ಅದನ್ನ ಯಶಸ್ವಿಯಾಗಿ ಮಾಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತೇನೆ. ಮತ್ತೊಂದು ಬಾರಿ ಪ್ರಿಯಾ ಕೃಷ್ಣ ಅವರಿಗೆ, ಯಾಕೆಂದ್ರೆ ಅವರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಬಹಳ ಉತ್ತಮವಾದ ಕೆಲಸಗಳನ್ನ ಮಾಡಿ ಅವರು ಅವರ ತಂದೆಯವರು ಎಂ ಕೃಷ್ಣಪ್ಪನವರು ಪಕ್ಕದ ಕ್ಷೇತ್ರ, ಇಬ್ರು ಎರಡು ಅಕ್ಕಪಕ್ಕನೇ ಇದ್ದಾರೆ. ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡಿಕೊಂಡು ಇವತ್ತು ಜನಸಮುದಾಯದಲ್ಲೇ ಪ್ರೀತಿ ವಿಶ್ವಾಸವನ್ನ, ವಿಶೇಷವಾಗಿ ಯುವಕರಲ್ಲಿ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದಾರೆ. ಅವರು ಈ ಕ್ಷೇತ್ರದಲ್ಲಿ ಇನ್ನೂ ಯಶಸ್ಸಾಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ ಮತ್ತು ಅವರಿಗೆ ಅಭಿನಂದನೆಯನ್ನ ಹೇಳ್ತೇನೆ. ಮತ್ತು ನಮ್ಮ ಕಮಿಷನರ್ ಅವರು ಮತ್ತೆಲ್ಲ DCPಗಳು, ವಿಶೇಷವಾಗಿ ಈ ಭಾಗದ DCP Girish ಅವರು ಮತ್ತು ಎಲ್ಲ ನಮ್ಮ ಕಮಿಷನರು ಅವರು.